ಜಾತಿಗಣತಿಯಲ್ಲಿ ಕುರುಹಿನಶೆಟ್ಟಿ ಸಮಾಜಕ್ಕೆ ಅನ್ಯಾಯ. ಜಾತಿ ಜನಗಣತಿಯಿಂದ ನೇಕಾರ ಕುರುಹಿನಶೆಟ್ಟಿ ಸಮಾಜಕ್ಕೆ ಅನ್ಯಾಯವಾಗಿದೆ ಎಂದು ನಾಲ್ಮಡಿ ನೀಲಕಂಠ ಪಟ್ಟದಾರ್ಯ ಸ್ವಾಮೀಜಿ ಬೇಸರ ವ್ಯಕ್ತಪಡಿಸಿದರು. ನಗರದ ಪತ್ರಿಕಾಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರಿಯಾಗಿ ಜಾತಿ ಜನಗಣತಿ ಮಾಡಿ ಎಲ್ಲಾ ಸಮಾಜಕ್ಕೆ ನ್ಯಾಯ ನೀಡಬೇಕು ಎಂದು ಕುರುಹಿನಶೆಟ್ಟಿ ಸಮಾಜದ ಪ್ರಥಮ ಜಗದ್ಗುರು ಶ್ರೀಗಳು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಮುಖಂಡ ಮಲ್ಲಿಕಾರ್ಜುನ ಐಲಿ, ನಿಂಗಪ್ಪ ಚೇಗೂರು, ರಘುನಾಥ್ ತುಕ್ಕ, ಮೈಲಾರಪ್ಪ ಅರಣಿ, ಪ್ರಭು ಇದ್ದರು.
ಇತ್ತೀಚೆಗೆ ಬಿಡುಗಡೆಗೊಂಡಿರ್ತಕ್ಕಂಥ ಜಾರಿಗೊಳಿಸಿರ್ತಕ್ಕಂಥ ಜಾತಿ ಗಣತಿ ವರದಿಯಲ್ಲಿ ನಮ್ಮ ಕುರುಹಿನಶೆಟ್ಟಿ ಸಮಾಜದ ಭಾಳ ಅಂದ್ರೆ ಭಾಳ ಕಡಿಮೆ ಅಂಕೆಗಳನ್ನು ತೋರಿಸಿದ್ದಾರೆ. ದೀಡ ಒಂದು ಲಕ್ಷ ಐವತ್ತೆರಡೇನೋ ಐವತ್ತಾರು ತೋರಿಸಿದ್ದಾರೆ. ನಿಜಕ್ಕೂ ನಮ್ಗೆ ಭಾಳ ಇದು ಅನ್ಯಾಯ ಅಂತಂದು ಕಾಣಿಸ್ತಾ ಇದೆ. ಯಾಕಂದ್ರೆ ನಮ್ಮ ಬೆಂಗಳೂರು ವಿಭಾಗದಲ್ಲಿ ಬೆಂಗಳೂರಲ್ಲೇ ಸುಮಾರು ಅಲ್ಲೇ ಆಜು ಬಾಜು ಒಂದು ಲಕ್ಷ ಮೇಲೆ ಇದೆ. ಆಮೇಲೆ ಬಾಗಲಕೋಟೆ ಒಳಗೆ ಒಂದು ಈಡು ಎರಡು ಮ್ಯಾಲಿದೆ. ಆಮೇಲೆ ಗಂಗಾವತಿ ಒಳಗೆ ಒಂದು ಗಂಗಾವತಿ ತಾಲೂಕು ಒಳಗೆ ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಮೇಲೆ ಬರ್ತೈತಿ. ಬಳ್ಳಾರಿ ಒಳಗೂ ಐತಿ. ಹಾಸನದಾಗ ಸುಮಾರು ಎಂಬತ್ತೈದು ಸಾವಿರ ಜನಸಂಖ್ಯೆ ಐತಿ. ಆಮೇಲೆ ನಾವು ಸಂಚಾರ ಮಾಡಿರ್ತಕ್ಕಂಥ ಅವಧಿ ಒಳಗೆ ಎಲ್ಲ ಕಡೆ ಏನು ನಾವು ಈ ತುಮಕೂರು ವಿಭಾಗ, ಬಳ್ಳಾರಿ ವಿಭಾಗ, ಗುಲ್ಬರ್ಗ ವಿಭಾಗ, ಬೀದರ್ ವಿಭಾಗ ಸಂಚಾರ ಮಾಡಿರ್ತಕ್ಕಂಥ ಅವಧಿಯಲ್ಲಿ ನಾವು ಅಂದಾಜು ಏನಿಲ್ಲ ಅಂದ್ರೂ ಹನ್ನೆರಡು ಲಕ್ಷ ಆಜು ಬಾಜುನೂ ಜಾಸ್ತಿ ಹೋಗ್ತಾಯಿದೆ. ಆದರೆ ಈ ಒಂದು ತಿಳಿಸಿರ್ತಕ್ಕಂಥ ಸಮೀಕ್ಷಾ ವರದಿ ಏನೈತಿ ನಮ್ಮ ಈ ಕಾಂತರಾಜ ಜಯಪ್ರಕಾಶ್ ಅವರು ಹೆಗಡೆ ಅವರು ಏನು ತಿಳಿಸಿದ್ದಾರೆ, ಅದು ಭಾಳ ಕಡಿಮೆ ತೋರಿಸ್ತೈತಿ. ಇದರಿಂದ ನಮ್ಮ ಸಮಾಜಕ್ಕೆ ಒಂದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಏನು ಒಂದು ಯಾವ ರಂಗದಾಗ ನಾವು ಬೆಳಿಬೇಕಂತಂದ್ರೆ ಏನಪ್ಪ ಇಷ್ಟ ಐತಿ, ನಾವು ಸಮಾಜದವರು ಸರ್ಕಾರದ ಕಣ್ಣಿಗೆ ಕಾಣೋದೇ ಇಲ್ಲಪ್ಪ ಅನ್ನುವಂಥ ರೀತಿ ಒಳಗೆ ನಾವು ಕಂಡು ಬಿಡ್ತೀವಿ. ಅದಕ್ಕೆ ಒಂದು ನಾವು ಪ ಸಮಾಜ ಒಂದು ಬೆಳಿಬೇಕಂತಂದ್ರೆ ಸರಿಯಾಗಿರ್ತಕ್ಕಂಥ ಮಾಹಿತಿ ಅಂಶ ಇದ್ದರೆ ಇನ್ನೂ ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಹೆಚ್ಚಿನ ಸೌಲಭ್ಯಗಳು ದೊರಕಲಿಕ್ಕೆ ಸಹಾಯ ಆಗ್ತವೆ. ಆ ದಿಶೆ ಒಳಗೆ ನಾವು ಇವತ್ತಿನ ದಿವಸ ಸಮಾಜದ ಬಾಂಧವರು ಮತ್ತು ಎಲ್ಲರೂ ಕೂಡಿಕೊಂಡು ಇಲ್ಲಪ್ಪ ನಮ್ಮ ಸಮಾಜದ್ದು ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ, ಅದಕ್ಕೆ ಈ ಒಂದು ಜಾತಿ ಗಣತಿಯನ್ನು ಪುನಃ ಇನ್ನೊಮ್ಮೆ ಇದನ್ನು ಮಾಡಿಸಿ ಆಮೇಲೆ ಮತ್ತಿರ್ತಕ್ಕಂಥ ಏನಾದ್ರೂ ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿ ಒಳಗೆ ಕಂಡು ಬಂದಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಈ ಒಂದು ಸರ್ಕಾರ ಜಾರಿಗೊಳಿಸಿರ್ತಕ್ಕಂಥ ಕಾಂತರಾಜ ಈ ಜ ಪ್ರಕಾಶ್ ಹೆಗಡೆ ಅವರದ್ದು ಒಂದು ಇದಕ್ಕೆ ನಮ್ಮದು ಸ್ವಲ್ಪ ವಿರೋಧ ಐತಿ. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಮಗೆ ಅದನ್ನು ಸರಿಪಡಿಸ್ಕೊಡ್ಬೇಕಂತಂದು ನಾನು ಈ ಸಂದರ್ಭದಲ್ಲಿ ಎಲ್ಲ ಪತ್ರಿಕಾ ಮಾಧ್ಯಮರಿಗೂ ಮತ್ತು ಮಾಧ್ಯಮ ವೃಂದಕ್ಕೂ ದೃಶ್ಯ ಮಾಧ್ಯಮ ವೃಂದಕ್ಕೂ ಸಹಿತ ನಾವು ಇದನ್ನು ತಿಳಿಪಡಿಸ್ತಾ ಇದ್ದೀವಿ.